ಅಲ್ಲಿಂದ ಮಾಡಿದ್ರೆ ಆಗ್ತದೆ ಮಾರ್ರೆ. ಇನ್ನೊಂದು ರೋಡ್ ಹಿಂಗೆ ಕಟ್ಟಾಗ್ತೀವಲ್ಲ, ಇಲ್ಲಿಂದ ಮಾಡಿದ್ರೆ ಸಾಕು.
ರಸ್ತೆ ನೋಡಂಗೆ. ಹಾಂ, ಹಂಗೆ ನೋಡಿ, ಬೇರೆ ಹೋಗುತ್ತೆ ಟ್ರ್ಯಾಕ್. ರಸ್ತೆ ಕಾಣಲಿ, ಕಾರಿನ ಬುಡ ಕಾಣ ಬೇಡ.
ಹಂಗೆ ರೈಟ್ ಹೋಗಿ, ರೈಟ್ ಮೇಲೆ ಮೇಲೆ ಚೂರು ಮೇಲೆ ರೈಟ್ ರೈಟ್ ಹೋಗಿ. ಇಲ್ಲಿ ಒಂಚೂರು ಮಾತ್ರ. ಇಲ್ಲಿ ಇಲ್ಲಿ ಹೆಂಗೆ ಹೊಡಿತಾ ಗೊತ್ತಿಲ್ಲ.
ಹ್ಞೂ.
ಹಾಂ, ಇಲ್ಲಿ ಹೊಡೆಯೋಕ್ಕಾಗುತ್ತಾ?
ಹೊಡೆಯೋರು ಹೊಡೆಯೋದು.
ಅದು ಸಾಕು ಮಾರ್ರೆ. ನಡ್ಕೊಂಡು ಹೋಗೋಣ, ನಡ್ಕೊಂಡು ಹೋಗೋಣ.
ಗಾಡಿ ಹಿಂದಕ್ಕೆ ಹಾಕು.
ಸೈಡಿಗೆ ಇಲ್ಲೇನು ಗಾಡಿ ಬರಲ್ಲ, ಅದ್ರ ಸೈಡಿಗೆ ಹಾಕಿ. ಇಲ್ಲ, ರೋಡಲ್ಲಿ ಬಿಡಿ.
ಇಷ್ಟನಾ?
ಅಲ್ಲಿ ಚೂರು ಮಾತ್ರ.
ಇಷ್ಟನಾ?
ಹಾಂ, ಅಷ್ಟೇ.
ಮುಂದಕ್ಕೆ ಹಂಗೆ ಇದೆಯಾ?
ಇಲ್ಲ ಇಲ್ಲ, ಇಲ್ಲಿ ಚೂರು ಮಾತ್ರ. ಆಗಲ್ಲ ಆಗಲ್ಲ. ಇದು ಒಂದು ನಿಮಿಷ, ನಾನು ಇಳಿತೀನಿ. ಸೈಡಿ ಹಾಕ ನೀರು ಹೇಳ್ತೀನಿ ನಾನು ಯಾವ ಕಡೆ ಸೈಡಿ ಹಾಕೋದು, ಆಯ್ತಾ? ಹಂಗೆ ಹೋಗಿ, ಲೆಫ್ಟಿಗೆ ಹೋಗಿ, ಲೆಫ್ಟಿಗೆ ಹಂಗೆ ಹೋಗಿ, ಸ್ವಲ್ಪ ಹಿಂದಕ್ಕೆ ಹೋಗಿ, ಲೆಫ್ಟಿಗೆ ಹೋಗಿ, ಹಂಗೆ ಹೋಗಿ ಹೋಗಿ ಹೋಗಿ. ಇವಾಗ ಲೆಫ್ಟಿಗೆ ಹಾಕಿ, ಲೆಫ್ಟಿಗೆ.
ಗೌಡ್ರು ಎಡಕ್ಕೆ ಬಲಕ್ಕೆ ಬನ್ನಿ ಹೋಗಿ ಬನ್ನಿ ಹೋಗಿ ಅಂತಿದ್ರು. ನಾನು ಇಲ್ಲಿ ಬಂದು ಸಿಕ್ಕಾಕೊಂಡೆ. ನೋಡಿ, ಈ ಥರ ಇದೆ ರೋಡು. ಇಲ್ಲಿ ಗಾಡಿ ಹಿಂದಕ್ಕೂ ಇಲ್ಲ ಮುಂದಕ್ಕೂ ಇಲ್ಲ, ಅಷ್ಟು ದೊಡ್ಡ ಗಾಡಿ. ಮತ್ತೆ SUV ಇದೆ. ಒಂದು 50 ಮೀಟ್ರು ಸ್ವಲ್ಪ ಕಾಂಕ್ರೀಟ್ ಮಾಡ್ಕೊಂಡ್ರೆ ಒಳ್ಳೇದು. ವೀಕ್ಷಕರಿಗೆ ಮತ್ತೆ ಸ್ವಾಗತ. ಈ ದಿವಸ ಶೃಂಗೇರಿ ತಾಲೂಕು ಕಿಗ್ಗ ಹೋಬಳಿಯಲ್ಲಿ ಒಟ್ಟೊಂದು 5 ಎಕರೆ ಕೃಷಿ ಭೂಮಿಯ ವಿಡಿಯೋ ಮಾಡಲಿಕ್ಕೆ ಅಂತ ಈ ಕಡೆ ಇದ್ದೀನಿ. 5 ಎಕರೆಯಲ್ಲಿ ಅಡಿಕೆ ತೋಟ ಮತ್ತು ಗದ್ದೆ ಇದೆ. ಹಾಗೆಯೇ ಇದರಲ್ಲೊಂದು ಮನೆ ಇದೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನೀವು ವಿಡಿಯೋದಲ್ಲಿ ತಿಳ್ಕೊಳ್ತೀರಿ. ವೆಹಿಕಲ್ ದೂರದಲ್ಲಿ ನಿಲ್ಸ್ಕೊಂಬಂದೆ, ಸ್ವಲ್ಪ ಕಚ್ಚಾ ರೋಡು, ವೆಹಿಕಲ್ ಬರಲಿಲ್ಲ ಅಲ್ಲಿ. ಏನೊಂದು 50 ಮೀಟ್ರು ರಸ್ತೆ ರಿಪೇರಿ ಮಾಡಬೇಕಾಗುತ್ತೆ. ಅದು ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ನಾನೀಗ ನಡ್ಕೊಂಡು ಬರ್ತಾ ಇದ್ದೀನಿ, ಈ ರೂಟ್ನಲ್ಲಿ ಬರ್ಬೋದು. ಇವಾಗೇನು ಈಗ ಕಾಡು ಥರ ಕಾಣ್ತಾ ಇದ್ದೀರಿ ನೀವು. ಈ ಕಾಡು ನಮ್ಮಲ್ಲಿ ಹಾಡಿ ಅಂತ ಹೇಳ್ತೀವಿ, ಸೊಪ್ಪಿನ ಕಾಡು ಅಂತ ಹೇಳ್ತೀವಿ. ಈ ಸೊಪ್ಪಿನ ಕಾಡು ಒಟ್ಟೊಂದು 10 ಎಕರೆ ಸದ್ಯದಲ್ಲಿ ಅನುಭವದಲ್ಲಿದೆ. ಇನ್ನು ಫ್ಯೂಚರಲ್ಲಿ ಏನು ಅಂತ ಗೊತ್ತಿಲ್ಲ.
ಒಂದು 70-80 ವರ್ಷದ ಹಳೆ ಮರ ಇದೆ. ಇಂಥ ಮರಗಳು ಸಿಕ್ಕಾಪಟ್ಟೆ ಇದಾವೆ ಇಲ್ಲಿ. ನಾನು ಒಟ್ಟು ಒಂದು ಅರ್ಧ ಕಿಲೋಮೀಟರ್ ಅಂತ ಹೇಳಿದೆ, ಅರ್ಧ ಕಿಲೋಮೀಟರ್ ಇಲ್ಲ, ಒಂದು 250 ಮೀಟರ್ ಇರ್ಬೋದು. 250 ಮೀಟರ್ ಈ ರೀತಿ ಹಾಡ್ಯ ಕುಷ್ಕಿಯಲ್ಲೇನು ನಡ್ಕೊಂಡು ಬಂದೆ. ಇದಾದ ನಂತರ ಈ ರೀತಿ ಮನೆ ಕಾಣುತ್ತೆ. ಸಿಂಗಲ್ ಬೌಂಡ್ರಿ, ಒಂದೇ ಬೌಂಡ್ರಿನಲ್ಲಿ ಒಂದೇ ಮನೆ ಇರೋದು. ಅಕ್ಕಪಕ್ಕದಲ್ಲಿ ಮನೆ ಇಲ್ಲ. ಇಲ್ಲಿಂದ ಬೌಂಡ್ರಿ ಸ್ಟಾರ್ಟ್ ಆದರೆ ವಾಸದಲ್ಲಿರುವಂಥ ಮನೆ, ಹಂಚಿನ ಮನೆ, ಮುಚ್ಚಿಗೆ ಮನೆ. ಇದು ಪುನರ್ಪುಳಿ ಮರ, ಇನ್ನೂ ಕಾಯಿ ಬಿಟ್ಟಿಲ್ಲ. ಮನೆಗೆ ಕರೆಂಟ್ ಕನೆಕ್ಷನ್ ಇದೆ. ಸಾಧಾರಣ ಒಂದು 30 ವರ್ಷದ ಹಳೆ ಮನೆ, ಎಲ್ಲ ರಿಪೇರಿ ಆಗಿ 15 ವರ್ಷ ಆಗಿದೆ.
ಇದು ಬಾವಿ.
ಬಸಳೆ ಸೊಪ್ಪು,
ನೀರು
ಕುಡಿಯೋ ನೀರಿಗೆ ಬಾವಿ ಇದೆ. ಸಪೋಟ, ಚಿಕ್ಕು ಮರ.
ಯಾವುದು ಇಲ್ಲ ಅಂತ ಹೇಳೋದು, ಎಲ್ಲ ಇದೆ. ಅಂಜೀರು ಅಂಜೀರು ಇದೆ.
ಇದು ನಿಮಗೆ ಲವಂಗ ಇದೆ, ಬಟರ್ ಫ್ರೂಟ್ ಇದೆ, ಪ್ಲಸ್ ನಾನಾ ವೆರೈಟಿಯ ಹಣ್ಣಿನ ಮರಗಳಿದ್ದಾವೆ. ಕೋಕೋ ಇದೆ, ಲಿಂಬೆ ಗಿಡ ಇದೆ. ಇದು ಕೋಕೋ, ಚಾಕ್ಲೇಟ್ ಮಾಡ್ತಾರಲ್ಲ, ಇದು ಕೋಕೋ.
ಹಿಂಗೆ ರಿಟರ್ನ್ ಮಾಡಿ.
ಒಟ್ಟಾರೆಯಾಗಿ 2.5 ಎಕರೆ ರೆಕಾರ್ಡ್ ಇರುವಂತ ತೋಟ. ರೆಕಾರ್ಡ್ 2.5 ಎಕರೆ ಇದ್ರೆ ಒಟ್ಟು 3.5 ಎಕರೆ ತೋಟ ಇದೆ. ನಿಮಗೆ ನಮ್ಮ ಮಲೆನಾಡು ಭಾಗದವ್ರಿಗೆ ಗೊತ್ತಾಗುತ್ತೆ, ಹೊರಗಿನವರಿಗೆ ಅಷ್ಟೊಂದು ಅಂದಾಜಾಗ್ಲಿಕ್ಕಿಲ್ಲ. 2.5 ಎಕರೆ ರೆಕಾರ್ಡು ಪ್ಲಸ್ 1 ಎಕರೆ ಹೆಚ್ಚುವರಿ ತೋಟ ಇದೆ. ಆಮೇಲೆ ಇನ್ನೊಂದು 2.75, 2 ಎಕರೆ 30 ಗುಂಟೆ ಗದ್ದೆ ರೆಕಾರ್ಡ್ ಇದೆ. ಅದರಲ್ಲಿ 3.5 ಎಕರೆ ಗದ್ದೆ ಇದೆ. ಸೊ ನಿಮಗೆ ಟೋಟಲ್ ಆಗಿ ಒಂದು 5 ಎಕರೆ 10 ಗುಂಟೆ ರೆಕಾರ್ಡ್ ಇದ್ರೆ ಒಂದು 5-10 ಗುಂಟೆ ಹೆಚ್ಚು ಕಮ್ಮಿ ನಾನು ಹೇಳಿದ್ದೀನಿ.
ಅದು ನಾನು RTC ಪಾಣಿ ಕೊಟ್ಟ ಮೇಲೆ ಅದೇನಂತ ಪಕ್ಕ ತಿಳ್ಕೊಂತೀನಿ. ಟೋಟಲ್ ಆಗಿ 5 ಎಕರೆ ರೆಕಾರ್ಡು, ಇನ್ನೊಂದು 3-4 ಎಕರೆ ತೋಟ ಗದ್ದೆ ಎಲ್ಲ ಹೆಚ್ಚಿಗೆ ಇದೆ. ಕ್ಲೀನು ಮಾಡಿಕೊಂಡ್ರೆ ತೋಟ ಚೆನ್ನಾಗಿದೆ. ಸ್ವಲ್ಪ ಈ ಕಳೆ ಗಿಡಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ತೋಟ ಚೆನ್ನಾಗಿದೆ. ಕತ್ಲೆ ಆಗಿದೆ ಸ್ವಲ್ಪ. ನಿಮಗೆ ನಾನು ವಿಡಿಯೋ ತಗೊತಾ ಇರೋದು ಹೆಚ್ಚು ಕಮ್ಮಿ 6 ಗಂಟೆ 20 ನಿಮಿಷ, ಹಾಗಾಗಿ ವಿಡಿಯೋ ಕ್ಲಾರಿಟಿ ಇಲ್ಲ, ಕ್ಷಮಿಸಿ. ಫಸಲು ಚೆನ್ನಾಗಿದೆ ತೋಟದಲ್ಲಿ, ಮೆಣಸು ಕಾಫಿ ಎಲ್ಲ ಫಸಲು ಚೆನ್ನಾಗಿದೆ. ಅಡಿಕೆ ಆ್ಯಾವ್ರೇಜ್ ಇದೆ. ಅಡಿಕೆ ಮರ ನೀವು ನೋಡೋದಾದರೆ not bad not good, ಚೆನ್ನಾಗಿದೆ. ಟೋಟಲ್ ಆಗಿ ಲಿಂಬೆ, ಬಟರ್ ಫ್ರೂಟು, ಆಮೇಲೆ ಏಲಕ್ಕಿ, ಲವಂಗ ಎಲ್ಲ ಇದೆ ತೋಟದಲ್ಲಿ. ಮಿಕ್ಸ್ ಕ್ರಾಪ್ ತೋಟ. ಓವರಾಲ್ ಆಗಿ ನಿಮಗೆ ತೋಟ ತಗೊಂಡ್ರೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಸಾಕು, ಮತ್ತೆಲ್ಲ ಇನ್ಕಮ್ ಚೆನ್ನಾಗಿದೆ ಸದ್ಯದಲ್ಲಿ. ಇದು ಜಾಯಿಕಾಯಿ ಮರ. ಜಾಯಿಕಾಯಿ ಅಂತಂದರೆ ನಟ್ಮೆಗ್ ಅಂತ ಕರೀತಾರೆ, ನಟ್ಮೆಗ್ ಇದೆ. ಎಲ್ಲ ಮಿಕ್ಸ್ ಕ್ರಾಪ್ ತೋಟ ಇದೆ. ಕೊಕ್ಕೋ, ಹೀಗೆ ಅಪ್ಪಟ ಮಲೆನಾಡಿನ ತೋಟ. ಇದು ಇನ್ನೊಂದು ಬಾವಿ, ತೋಟಕ್ಕೆ ಕೃಷಿಗೆ ಅಂತ ಇನ್ನೊಂದು ಬಾವಿ ಇದೆ, ಫುಲ್ ನೀರಿದೆ. ಸೊ ಈ ಬಾವಿಯಿಂದ ವಾಟರ್ ಪಂಪ್ ಸೆಟ್ ನೋಡಿ ಇಲ್ಲಿ ಕಾಣ್ತಾ ಇದೆ, ಗಿಡದಲ್ಲಿ ಮುಚ್ಚೋಗಿದೆ. ಪಂಪ್ ಹೌಸ್ ಇದೆ, ಇದ್ರ ಮೂಲಕ ಎಲ್ಲ ಕಡೆ ನೀರಿನ ಸಪ್ಲೈ. ಒಳ್ಳೆ ಅಂಜೂರ ಇದೆ ತೋಟದಲ್ಲಿ, ಅಂಜೂರದ ಮರ ಇದೆ, ಯಾವಾಗಲೂ ಹಣ್ಣಿರುತ್ತೆ. ಇಷ್ಟೊತ್ತು ನೀವು ನೋಡಿದ್ದು ಹಳೆಯ ತೋಟ. ಇದೊಂದು ಸ್ವಲ್ಪ ಗುಡ್ ಕಂಡೀಷನ್ ಅಡಿಕೆ ತೋಟ ಇದೆ ಇಲ್ಲಿ. ಇದು ತೋಟ ಚೆನ್ನಾಗಿದೆ. ಸೊ ವಾರ್ಷಿಕ ಆದಾಯ 18 ಕ್ವಿಂಟಲ್ ಅಡಿಕೆ ಪ್ಲಸ್ ಒಂದು 35 ಚೀಲ ಕಾಫಿ, ಒಂದು 5 ಕ್ವಿಂಟಲ್ ಮೆಣಸಾಗಿದೆ. ಇಷ್ಟು ಇದರ ತೋಟದ ಮಾಹಿತಿ. ತುಂಬ ಜಾಗ ಇದೆ. ನಾನೇನು 5 ಎಕರೆ ರೆಕಾರ್ಡ್ ಅಂತ ಹೇಳಿದೆ, ಸುಮಾರು ಒಂದು 10 ಎಕರೆ ಬೌಂಡ್ರಿ. ಇದೆಲ್ಲ ಜಾಗ ನೀವು ಮೆಣಸು ಇಂಥದ್ದೆಲ್ಲ ಹಾಕೊಳ್ಳಿಕ್ಕೆ, ಹಣ್ಣಿನ ಗಿಡಗಳು ಹಾಕೊಳ್ಳಿಕ್ಕೆ ಬಳಸ್ಕೊಳ್ಬೋದು. ಒಟ್ಟಾರೆಯಾಗಿ ತುಂಬ ಚೆನ್ನಾಗಿರೋ ಜಾಗ.
ಈ ಜಾಗದ ರಕ್ಷಣೆಗೆ ಅಂತ ಒಂದು ಚೌಡೇಶ್ವರಿ ದೇವಸ್ಥಾನನೂ ಅಲ್ಲ, ಚೌಡಿ ಕಲ್ಲಿದೆ. ಅದಕ್ಕೊಂದು ಯಾರು ಪರ್ಚೇಸ್ ಮಾಡ್ತೀರೋ ಅವರು ವರ್ಷಕ್ಕೊಂದು ಪೂಜೆ, ವರ್ಷಕ್ಕೋ ಅದೇನು ನಡ್ಕೊಂಡ್ ಬಂದಿರ್ತಾರೋ ಆ ರೀತಿ ಅದನ್ನೊಂದು ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದೊಂದು 3 ಎಕರೆ ಗದ್ದೆ ಅಂತ ನಾನು ಮೊದಲೇ ಹೇಳಿದೆ. ಈ ರೀತಿ ಇದೆ. ರೀಸೆಂಟಾಗಿ ಗದ್ದೆ ಕಟಾವು ಮಾಡಿದ್ದಾರೆ. ಇದೆಲ್ಲ ಹೌದು. ಈಗ ನೋಡಿ, ಆ ರೋಡ್ ಕಾಣ್ತಾ ಇದೆ ನಿಮಗೆ, ಅದು main road, bus route. So ಆ ರೂಟಿಂದ ಬೇಕಾದರೆ ನೇರವಾಗಿ ಇದೇ ರೀತಿ ನೇರವಾಗಿ ರಸ್ತೆನ ಮಾಡಿಕೊಂಡು ಮನೆವರೆಗೂ ಹೊಸದಾಗಿ ರಸ್ತೆ ಮಾಡ್ಕೊಳ್ಬೋದು. ಸೊ ಈ ರೀತಿ ಇದೆ. ಟೋಟಲ್ ಆಗಿ 3 ಏಕರ್ಸು ಗದ್ದೆ, ಹಾಗೇನೆ ಒಂದು 2.75 ಎಕರೆ, 2.5 ಎಕರೆ ತೋಟ. ಆಮೇಲೆ ನಾನೀಗ ಸ್ಕ್ರೀನಲ್ಲಿ ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ, ಸೊ ಸ್ಕ್ರೀನಿನ ಎಡಭಾಗದಲ್ಲಿ ಇದು ಪೂರ್ವ ಬಂದರೆ ಇದು ದಕ್ಷಿಣ ಬರುತ್ತೆ. ಪೂರ್ವ ಮತ್ತು ದಕ್ಷಿಣ ಸ್ವಲ್ಪ ಹೊಂಡದಲ್ಲಿದೆ. ಇನ್ನು ಮಿಕ್ಕಿದ್ದೆಲ್ಲ ಜಾಗಗಳು ಗುಡ್ಡ. ವೆಹಿಕಲ್ ಕಾರ್ ಹೋಗ್ತಾ ಇದೆ, ಸ್ವಿಫ್ಟ್ ಕಾರು, ಅದೇ ನಿಮಗೆ ಬಸ್ ರೂಟು. ಸೊ ಇಷ್ಟು ಮಾಹಿತಿ ನಾನು ಈ ಸದ್ಯದಲ್ಲಿ ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ನನಗೆ ತಿಳಿದು ಬಂದರೆ ನಾನು ಮತ್ತೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಂಚ್ಕೊಂಡಿರ್ತೀನಿ. ಇಲ್ಲಾಂದರೆ ಸಾಧ್ಯವಾದರೆ ಇನ್ನೊಂದು ವೀಡಿಯೋ ಮಾಡ್ತೀನಿ. ಶೃಂಗೇರಿ ತಾಲೂಕು ಕಿಗ್ಗ ಹೋಬಳಿ ಮೇನ್ ರೋಡಿಂದ ನಿಮ್ಗೆ ಏನಿಲ್ಲ, ಮೇನ್ ರೋಡ್ ಪಕ್ಕದಲ್ಲೇ ಗದ್ದೆ ಸ್ಟಾರ್ಟ್ ಆಗುತ್ತೆ. ಗದ್ದೆ ಪಕ್ಕದಲ್ಲಿ ತೋಟ ಇದೆ. ಈ ಗದ್ದೆಯಿಂದ ಹೊಸದಾಗಿ ರಸ್ತೆ ಕೂಡ ಮಾಡ್ಕೊಳ್ಬೋದು. ಇಲ್ಲಾಂದರೆ ನಾನು ಆವಾಗಲೇ ಏನು ಬಳಸ್ಕೊಂಡು ಬಂದೆ ಕುಷ್ಕಿ ಜಾಗ ಹಾಡ್ಯ ಅಂತ ಏನು ಹೇಳಿದೆ, ಆ ರಸ್ತೆ ಆಲ್ರೆಡಿ ಎಕ್ಸಿಸ್ಟಿಂಗ್ ಇದೆ. ಸೊ ಅದನ್ನು ಕೂಡ ಬಳಕೆ ಮಾಡ್ಕೊಳ್ಬೋದು.
ಸೊ ನಾನು ಗದ್ದೆ ಅಂತ ಹೇಳಿದೆ, ಆ ಗದ್ದೆ ನೀವು ನೋಡೋದಾದರೆ ಸೊ ಇಲ್ಲಿಂದ ಆ ಗದ್ದೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಗದ್ದೆಗಳು ನೋಡಿ ನಿಮಗೆ ರೋಡ್ ಪಕ್ಕದಲ್ಲೇ ಸಿಗುತ್ತೆ. ಈ ರೋಡಿಂದ ನೇರವಾಗಿ ಆ ಸಸಿ ತೋಟ ಕಾಣ್ತಾ ಇದೆ ಸ್ವಲ್ಪ ದೂರದಲ್ಲಿ. ಆ ಸಸಿ ತೋಟದ ಪಕ್ಕದಲ್ಲಿ ನಾನು ಆವಾಗಲೇ ಬಂದು ನಿಂತ್ಕೊಂಡು ವೀಡಿಯೋ ಮಾಡಿದ್ನಲ್ಲ ಆ ಜಾಗ. ಸೊ ಇದರಿಂದ ನೇರವಾಗಿ ರಸ್ತೆ ಕೂಡ ಮಾಡ್ಕೊಳ್ಬೋದು. ಇದು ಬಸ್ ರೂಟ್ ಆಗಿದೆ. ಸೊ ಇಷ್ಟು ಇದ್ರ ಮಾಹಿತಿ. ಇನ್ನೇನೇ ಹೆಚ್ಚಿನ ಮಾಹಿತಿ ಬೇಕಿದ್ರೂ ಮತ್ತೆ ಫೋನ್ ಮಾಡಿದ್ರೆ ತಿಳಿಸ್ಕೊಡ್ತೀನಿ. Thank you.